ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಫ್ರೆಂಡ್ಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಫ್ರೆಂಡ್ಸ್, ಇದ್ದು ಇಲ್ಲಿ ತನ್ನ ಫ್ರೆಂಡ್ ಜೊತೆ ಮಾತಾಡಿಕೊಂಡು ಏನಾದರೂ ಹೆಲ್ಪ್ ಬೇಕು ಅಂದರೆ ಕೇಳ್ತೀನಿ ಮಗ, ಸರಿ thanks ಅಂತ ಫೋನ್ ಕಟ್ ಮಾಡಿ ಈ ಕಡೆ ದೀಪನ ನೋಡ್ತಾನೆ. ಅಯ್ಯೋ ಪಾಪ, ಮೆಡಿಸನ್ ತೊಗೊಂಡು ಆಲ್ರೆಡಿ ಮಲ್ಕೊಬಿಟ್ಟಿದ್ದಾಳೆ. ಅವಳಿಗೂ ಮೆಡಿಸನ್ ತೊಗೊಂಡು ತೊಗೊಂಡು ತುಂಬ ಸುಸ್ತಾಗ್ಬಿಟ್ಟಿದೆ, ರೆಸ್ಟ್ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ ಅಂತ ದೀಪು ಪಕ್ಕ ಕೂತ್ಕೊಂಡು ತಲೆ ಸವರುತ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕಿಚನ್ ಕಡೆ ನೋಡಿದಾಗ ಅನಸೂಯ ನೀರು ಕಾಸ್ತಿರ್ಬೇಕಾದ್ರೆ, ಅನಸೂಯಮ್ಮ ನೀವಿದ್ದೀರಾ ಅಂತ ಅಂದಾಗ, ಹೌದಪ್ಪ ಡಾಕ್ಟ್ರು ಹೇಳಿದ್ರಲ್ಲ ಕಾಯಿಸಿ ಆರಿಸಿದ ನೀರನ್ನ ದೀಪು ಕೊಡಬೇಕು ಅಂತ, ಅದಕ್ಕೆ ನೀರು ಕಾಯಿಸ್ತಿದ್ದೆ ಅಂತ ಅಂದಾಗ, ಶಾರದಾ ಎಲ್ಲಿ ಅಂತ ಅಂದಾಗ, ಅದು ಹೊಟ್ಟೆ ತೊಳೆಯೋಕೆ ಅಂತ ಹೊರಗಡೆ ಹೋಗಿದ್ದಾಳೆ ಅಂತ ಹೇಳ್ಬೇಕಾದ್ರೆ ದೀಪು ಸಡನ್ನಾಗೆ ಹಾವು ಹಾವು ಅಂತ ಕಿರ್ಚ್ಬಿಡ್ತಾಳೆ. ಯಾಕೆ ಪುಟ್ಟ ಏನಾಯಿತು ಅಂತ ತುಂಬ ಗಾಬರಿಯಿಂದ ಸಿದ್ದು ಮತ್ತು ಅನಸೂಯ ಕೇಳ್ತಿರ್ಬೇಕಾದ್ರೆ, ಅಪ್ಪ ಹಾವು ಹಾವು ಕೆಟ್ಟ ಕನ್ಸು ಬೀಳ್ತು ನನಗೆ, ಕನಸಲ್ಲಿ ಹಾವು ಬರ್ತಿತ್ತು ಅಪ್ಪ ಅಂತ ಅಂತ ಅಳ್ತಿರ್ಬೇಕಾದ್ರೆ, ಏನಾಗಲ್ಲ ನಾನಿದ್ದೀನಲ್ವಾ, ಟೆನ್ಷನ್ ತಗೋಬೇಡ ಮಲ್ಕೋ ಪುಟ್ಟ ಅಂತ ಹೇಳ್ತಾ ಇರ್ತಾನೆ. ನನಗೆ ಅಮ್ಮ ಬೇಕು ಅಪ್ಪ ಪ್ಲೀಸ್ ಕರಿ ಅಂತ ಅಂದಾಗ, ಸರಿ ಅಮ್ಮನ ಕರ್ಕೊಬರ್ತೀನಿ ಇವಾಗ ಮಲ್ಗು ಅಂತ ದೀಪನ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಸಿದ್ದು ಮತ್ತೆ ಶಾರದವ್ರು ಎಲ್ಲಿ ಅಂತ ಅನ್ಬೇಕಾದ್ರೆ ಬಟ್ಟೆ ತೊಳೆಯೋಕೆ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಏನು ಒಬ್ಬರೇ ಹೋದ್ರ ಅಂತ ಅನ್ಬೇಕಾದ್ರೆ, ಹೌದು ನನ್ನನ್ನು ದೀಪು ಹತ್ರ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಬಟ್ಟೆ ತೊಳೆಯೋಕೆ ಹೋದ್ಲು ಅಂತ ಅಂದಾಗ, ನನಗೊಂದು ಮಾತು ಹೇಳಿಲ್ಲ ನೋಡಿ ಅಂತ ಅಂದಾಗ, ಆ ವಿಷಯ ಎಲ್ಲನೂ ಗಂಡಸ್ರಿಗೆ ಹೇಳೋಕ್ಕಾಗತ್ತ ಅಂತ ಅಂದಾಗ, ನನ್ನ ಹತ್ರ ಏನಕ್ಕೆ ಸಂಕೋಚ ಅನಸೂಯಮ್ಮ, ಫಾಸ್ಟ್ is fast, ಇವಾಗ ಏನು ನಡೀತಿದೆ ಅದೇ ನನಗೆ ಇಂಪಾರ್ಟೆಂಟು, ನೀವಾಗಲೇ ಶಾರದವರಲ್ಲಿ ನನ್ನ ಹತ್ರ ಸಂಕೋಚ ಪಟ್ಕೋಬೇಡಿ, ಇಲ್ಲಿ ನಾನು ಹೋಗಿ ನೋಡಿಕೊಂಡು ಕರ್ಕೊಬರ್ತೀನಿ ಅಂತ ಸಿದ್ದು ಹೋಗ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಸುಮಿತ್ರಾ ಮನೆಯೊಳಗೆ ಬಂದ ತಕ್ಷಣ ಪಾರಿಜಾತ ಬೇಕು ಬೇಕು ಅಂತ ಅಂದ್ಬಿಟ್ಟು, ಸುಮಿತ್ರಾ ಒಂದು ನಿಮಿಷ ನಿಂತ್ಕೋ, ಮಾರ್ಕೆಟ್ಗೆ ಹೋಗಿದ್ದೆಲ್ಲ ಏನೇನು ಹಣ್ಣು ತಗೊಬಂದೆ ಅಂತ ಅಂದಾಗ ಅವಳು ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ಕೈಯಲ್ಲಿರೋ ಬ್ಯಾಗ್ನ ಕಿತ್ಕೊಂಡು ತೆಗೆದು ನೋಡ್ತಿರ್ಬೇಕಾದ್ರೆ ಒಂದೆರಡು ಆರೆಂಜು ಹಾಗೆ ಒಂದೆರಡು ಆಪಲ್ ಇರುತ್ತೆ. ಇಷ್ಟು ತರಕ್ಕೆ ನೀನು ಮಾರ್ಕೆಟಿಗೆ ಹೋಗಿದ್ದೀಯಾ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡಿದೆ ಅತ್ತೆ ಅತ್ತೆ ಅಂತ ಟೆನ್ಷನಿಂದ ಇರ್ತಾಳೆ. ಅಷ್ಟೊತ್ತಿಗೆ ದಶರಥನು ಸಹ, ಅಲ್ಲ ನಿನ್ನೆ ವಾರದ ಮಾರ್ಕೆಟಿಗೆ ಹೋಗ್ಬಿಟ್ಟು ಹೂವು ಹಣ್ಣು ತರಕಾರಿ ಎಲ್ಲ ಅಷ್ಟೊಂದು ಥರ ತಂದ್ಕೊಟ್ನಲ್ಲ, ಮತ್ತೆ ನೀನು ಮಾರ್ಕೆಟಿಗೆ ಹಣ್ಣು ತರಕ್ಕೆ ಹೋಗಿದ್ದೆ ಸುಮಿತ್ರಾ ಅಂತ ಕೇಳಬೇಕಾದ್ರೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ದಲೇ ಈ ಕಡೆ ಸುಮಿತ್ರಾ ಟೆನ್ಷನಿಂದ ಒದ್ದಾಡ್ತಾ ಇರ್ತಾಳೆ. ಹಾಗೆ ಸುಮಿತ್ರಾ ಅದು ಅದು ಅಂತಿರ್ಬೇಕಾದ್ರೆ, ಅಲ್ಲ ಡ್ಯಾಡ್ ಇಷ್ಟು ವರ್ಷ ಅಮ್ಮನ ಹತ್ರ ಸಂಸಾರ ಮಾಡಿದ್ದೀರಾ, ಆದರೆ ಮಮ್ಮ ಏನು ಅಂತ ನೀವೇನು ಅರ್ಥ ಮಾಡ್ಕೊಂಡಿಲ್ವಾ ಅಂತ ಅಂದಾಗ, ಯಾಕಮ್ಮ ಹಾಗಂತೀಯ ಅಂತ ಅಂದಾಗ, ಇನ್ನೇನು ಡ್ಯಾಡ್ ಮತ್ತೆ ಮುಖ ನೋಡಿದ್ರೆ ಗೊತ್ತಾಗ್ತಿಲ್ವಾ ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ಅಂದಾಗ, ಹಾಂ ಸುಳ್ಳು ಹೇಳ್ತಿದ್ದೀಯ ಸುಮಿತ್ರಾ ಅಂತ ದಶರಥ ಶಾಕ್ ಆಗಿ ನಿಂತ್ಕೊಬಿಡ್ತಾನೆ. ಅದು ಅದು ಆಗಲ್ಲ ಜೋ, ನಾನು ಸುಳ್ಳು ಹೇಳ್ತಿಲ್ಲ ಅಂತ ಅಂದಾಗ, ಸಾಕು ಮಮ್ಮ ನನಗೆಲ್ಲ ತುಂಬ ಚೆನ್ನಾಗಿ ಗೊತ್ತು, ಆದರೆ ನನಗೆ ತುಂಬ ಬೇಜಾರಾಗ್ತಿರೋದು ಏನು ಗೊತ್ತಾ, ಸ್ವಂತ ಮಗಳಿಗೆ ಇಷ್ಟು ಅನ್ಯಾಯ ಆಗಿದ್ರೂ ಸಹ ಅದ್ಯಾರೋ ಕೆಲಸದ ಮಗಳ ಮೇಲೆ ಅನುಕಂಪ ತೋರಿಸೋ ಕರ್ಮ ನಮ್ಮ ಅಮ್ಮಗೆ ಬಂತಲ್ಲ ಅಂತ ಅದು ನೆನ್ಸ್ಕೊಂಡು ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವಿಮಲನು ಸಹ ಅದೇನು ಹೇಳ್ತಿದ್ದೀಯ ಜ್ಯೋತಿಕಾ, ಸರಿಯಾಗಿ ಹೇಳು, ಒಂದು ಅರ್ಥ ಆಗ್ತಿಲ್ಲ ಅಂತ ಅಂದಾಗ, ಅದನ್ನೇ ಹೇಳಕ್ಕೆ ಹೊರಟಿದ್ದೀನಿ ಅತ್ತೆ, ಮಮ್ಮ ಬೇರೆ ಎಲ್ಲೂ ಹೋಗಿರಲಿಲ್ಲ, ಶಾರದನ್ ನೋಡೋಕೆ ಹೋಗಿದ್ರು ಅಂತ ಅಂದಾಗ ಎಲ್ಲರಿಗೂ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಅಪ್ಪ ಕೇಳಿ ಕೇಳಿ ಬೇಕಾದರೆ ಇವರು ಶಾರದನ್ ಮನೆಗೆ ಹೋಗೇ ಹೋಗಿರ್ತಾರೆ ಖಂಡಿತ ಅಂತ ಅನ್ಬೇಕಾದ್ರೆ ತಾತ ಕೋಪ ಮಾಡಿಕೊಂಡು ಸುಮಿತ್ರಾ ಜ್ಯೋತಿಕಾ ಹೇಳ್ತಾ ಇರೋದು ಕರೆಕ್ಟಾಗಿದೆಯಾ, ನೀನು ನಿಜವಾಗ್ಲೂ ಶಾರದಾ ಮನೆಗೆ ಹೋಗಿದ್ಯಾ ಅಂತ ಅನ್ಬೇಕಾದ್ರೆ ಅವಳು ಏನು ಮಾತಾಡೋಕ್ಕಾಗದೆ ಹೌದು ಮಾವ ನಾನು ಶಾರದಾ ಮನೆಗೆ ಹೋಗಿದ್ದೆ ಅಂತ ಅಂದಾಗ ಎಲ್ಲರಿಗೂ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಆದರೆ ವಿಮಲನಿಗೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುತ್ತೆ. ದೀಪು ಹೇಗಿದ್ದಾಳೆ ಸುಮಿತ್ರಾ, ಹಾಗೆ ಸಿದ್ದು ಸಿಕ್ಕಿದ್ನ ಮಾತಾಡಿಸ್ತಾ ಅಂತ ಕೇಳಿದಾಗ ಹೌದು ವಿಮಲ, ದೀಪು ಸ್ವಲ್ಪ ಚೇತರಿಸ್ಕೊತಿದ್ದಾಳೆ, ಸಿದ್ದು ಸಿಕ್ಕಿದ್ದ ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ಬಟ್ಟೆ ತೊಳಿತಾ ಇರಬೇಕಾದ್ರೆ ಅಲ್ಲಿಗೆ ಸಿದ್ದು ಬರ್ತಾನೆ. ಶಾರದನ ನೋಡಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಪಾಪ ಶಾರದವರು ಮನೇಲಿ ಕೆಲಸ ಮಾಡ್ತಾರೆ, ಹಾಗೆ ದೀಪನ ನೋಡ್ಕೋತಾರೆ. ಸ್ವಲ್ಪನೂ ಆಯಾಸ ಅಂತ ತನ್ನ ಮನಸ್ಸಲ್ಲಿರೋ ನೋವನ್ನ ಹೇಳ್ಕೊಳ್ದೆ ಇವಾಗ ಬಟ್ಟೆನೂ ತೊಳೆಯೋಕೆ ಬಂದಿದ್ದಾರೆ, ಎಷ್ಟು ಕಷ್ಟ ಅಲ್ವಾ ಇವರಿಗೆ ಅಂತ ಮಾತಾಡ್ಕೋತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಶಾರದಾ ಮುಖಕ್ಕೆಲ್ಲ ಸೋಪಿನೊರೆ ಹಚ್ಕೋತಾಳೆ. ಹಾಗೆ ಬಟ್ಟೆನ ತೊಳಿತಾ ತೊಳಿತಾ ಮುಖ ಕಡಿತಾ ಇರಬೇಕಾದ್ರೆ ಕೈಲೆಲ್ಲ ಟಚ್ ಮಾಡಿದಾಗ ಸೋಪಿನೊರೆ ಹಾಕ್ತಿರ್ಬೇಕಾದ್ರೆ ಮುಖ ತುಂಬ ಸೋಪಿನೊರೆ ಇರುತ್ತೆ. ಅದನ್ನು ನೋಡಿ ಸಿದ್ದು ಒಬ್ಬೊಬ್ಬನೇ ನಗಾಡ್ತಾ ಇರ್ತಾನೆ. ಹಾಗೆ ಶಾರದಾ ಹತ್ರ ಬಂದಾಗ ಚಲುವೆ ನೀನು ನಕ್ಕರೆ ಬದುಕು ಹಾಲು ಸಕ್ಕರೆ ಅಂತ ಹಾಡು ಹೇಳ್ತಿರ್ಬೇಕಾದ್ರೆ, ಅಲ್ಲ ಸರ್ ನೀವ್ಯಾಕೆ ಸರ್ ಇಲ್ಲಿಗೆ ಬಂದ್ರಿ ಅಂತ ಅಂದಾಗ, ನಾನು ಏನಕ್ಕೆ ಬಂದೆ ಅಂತ ಆಮೇಲೆ ಹೇಳ್ತೀನಿ, ಅಲ್ಲ ಕಣ್ರಿ ಜಗತ್ತಿನಿರೋ ಮ್ಯಾಪೆಲ್ಲ ನಿಮ್ಮ ಮುಖದ ಮೇಲೆ ಯಾಕ್ರಿ ನೀವು ಬಿಡಿಸ್ಕೊಂಡಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಹಾಗೆ ನಿಮ್ಮನ್ನ ನೋಡ್ತಾ ಇದ್ರೆ ಸಾಕ್ಷಾತ್ ಭೂದೇವಿನೇ ಎತ್ಕೊಂಡು ಬಂದಿರಂಗಿದ್ದೀರಾ ಅಂತ ಅಂದಾಗ, ಏನು ಸರ್ ಭೂದೇವಿ ಅಂತ ಅಂತಿದ್ದೀರಾ ಅಂತ ಆಶ್ಚರ್ಯದಿಂದ ಕೇಳ್ತಾ ಇರ್ತಾಳೆ. ಸರ್ ಏನು ಸರ್ ಹೇಳ್ತಾ ಇದ್ದೀರಾ ಅಂತ ಅನ್ಬೇಕಾದ್ರೆ, ಹೂನ್ರಿ ಸೋಪಿನವರುಗಳೆಲ್ಲ ಸೇರಿ ನಿಮ್ಮ ಮುಖದ ಮೇಲೆ ದೊಡ್ಡ ಮ್ಯಾಪ್ನೇ ಸೃಷ್ಟಿ ಮಾಡಿದ್ದೇವೆ, ಇರಿ ನಾನು ಕ್ಲೀನ್ ಮಾಡ್ತೀನಿ ಅಂತ ಬರ್ತಾ ಇರ್ತಾನೆ. ಹಾಗೆ ಸಿದ್ದು ಶಾರದಾ ಮುಖದ ಮೇಲಿರೋ ನೊರೆನ ತೆಗಿತಿರ್ಬೇಕಾದ್ರೆ ಶಾರದಾ ತುಂಬ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಮುಖ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಕೈನ ಹಿಡ್ಕೊಬಿಡ್ತಾಳೆ. ಹಿಡ್ಕೊಬಿಟ್ಟು ಎದ್ದು ನಿಂತ್ಕೊಂಡು, ಸರ್ ಈ ರೀತಿ ಎಲ್ಲ ಮಾಡಬೇಡಿ ನೀವು, ಹೋಗಿ ಸರ್ ಒಳಗಡೆ ವಿಶ್ರಾಂತಿ ತಗೊಳ್ಳಿ ಅಂತ ಅಂದಾಗ, ಯಾಕ್ರಿ ನಾನು ಹೋಗಬೇಕು, ಆಗಲೇ ಹೇಳ್ಬೇಕು ಅಂತ ಅಂತಿದ್ದೆ, ಅಲ್ಲ ಕಣ್ರಿ ನಾವಿಬ್ಬರು ಏನೇ ಕೆಲಸ ಮಾಡಿದ್ರು 50-50 ಅಂತ ಮಾತಾಡ್ಕೊಂಡಿದ್ವಿ ತಾನೆ, ಇವಾಗ ನನಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಹಾಗೆ ನೀವೇನಾದರೂ ಈಗ ಬಟ್ಟೆ ತೊಳೆಯೋಕೆ ನನ್ನ ಸಹಾಯ ಬೇಡ ಅಂತ ಅಂದರೆ ನಾನಿಲ್ಲಿ ಮುಷ್ಕರನ ಮಾಡಬೇಕಾಗುತ್ತೆ, ಬೇಕೇ ಬೇಕು ನನಗೆ ನ್ಯಾಯ ಬೇಕು ಅಂತ ಜೋರಾಗಿ ಕಿರ್ತಾ ಇರಬೇಕಾದ್ರೆ ಈ ಕಡೆ ಶಾರದಾ ತನ್ನ ಕೈನ ಸಿದ್ದು ಬಾಯಿ ಮೇಲೆ ಇಟ್ಬಿಡ್ತಾಳೆ. ಅವನು ತುಂಬ ಆಶ್ಚರ್ಯದಿಂದ ಹಾಗೆ ತುಂಬ ಖುಷಿಯಿಂದ ಸಿದ್ದು ಶಾರದಾ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಬೇಕು ಬೇಕು ಅಂತಂತ ನೋಡಿದ್ರ ಸುಮಿತ್ರ ಮಾತು ಕೇಳ್ಕೊಂಡ್ರೆ ಅಲ್ವಾ, ಈ ಮನೇಲಿ ಹೇಳೋರು ಕೇಳೋರು ಯಾರೂ ಇಲ್ಲ, ಯಾವಾಗ ಬೇಕು ಹೋಗ್ಬೋದು, ಯಾವಾಗ ಬೇಕಾದರೂ ಬರ್ಬೋದು ಅಂತ ಅನ್ಬೇಕಾದ್ರೆ ದಶರಥ ಸ್ವಲ್ಪ ಕೋಪ ಮಾಡ್ಕೊಂಡು, ಬಿಡಿ ಚಿಕ್ಕಮ್ಮ ಅದರಲ್ಲಿ ತಪ್ಪೇನಿದೆ, ಸುಮಿತ್ರಾ ದೀಪು ಮುಂಚೆಯಿಂದಲೂ ತುಂಬ ಹಚ್ಕೊಂಡಿದ್ರು, ಮಗು ತಾನೇ ನೋಡೋಕೆ ಹೋಗಿದ್ದು, ಅವಳು ಒಪ್ಕೋತಿದ್ದಾಳಲ್ಲ ಬಿಟ್ಬಿಡಿ ಅಂತ ಅಂದಾಗ ಅದೆಂಗೆ ಬಿಟ್ಬಿಡೋಕ್ಕಾಗುತ್ತೆ ದಶರಥ, ಆದರೂ ಕೂಡ ನಮಗೆ ಅನ್ಯಾಯ ಮಾಡಿದವ್ರ ಮನೆಗೆ ಏನಕ್ಕೆ ಹೋಗ್ಬೇಕಿತ್ತು, ಮಗು ಆದ್ರೇನು ಮತ್ತೊಂದಾದ್ರೇನು ಯಾರು ಸಹ ನೋಡೋಕೆ ಹೋಗ್ಬಾರ್ದಿತ್ತು, ಅದು ನಿಮ್ಮ ಮಾವನ ಮಾತ ಮೀರಿ ನೀನು ಹೋಗ್ತಾ ಇದೆಯಲ್ಲ, ಅಷ್ಟಕ್ಕೂ ಶಾರದನ್ ಕಂಡ್ರೆ ಯಾಕೆ ನಿನಗೆ ಅಷ್ಟೊಂಥರ ಇಷ್ಟ, ಅವಳೇ ನಿನಗೆ ಏನಾಗಬೇಕು ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಈ ಮನೆ ಮಾನ ಮರ್ಯಾದೆಗಿಂತ ಬಿಕಾರಿಗಳ ಒಡನಾಟ ನಿನಗೆ ಹೆಚ್ಚಾಗಿದೆಯಾ ಅಂತ ಬೈತಿರ್ಬೇಕಾದ್ರೆ ದಶರಥ ತುಂಬ ಕೋಪ ಮಾಡ್ಕೊಂಡು, ಚಿಕ್ಕಮ್ಮ ಏನು ಮಾತಾಡ್ತಾ ಇದ್ದೀರಾ, ಸುಮಿತ್ರಾ ಮತ್ತೆ ದೀಪು ಒಡನಾಟ ಎಷ್ಟು ಚೆನ್ನಾಗಿತ್ತು ಅಂತ ನಿಮಗೂ ಸಹ ತುಂಬ ಚೆನ್ನಾಗಿ ಗೊತ್ತಿತ್ತು, ಅಂದಮೇಲೆ ಮಗು ನೋಡೋಕೆ ಹೋದ್ರಲ್ಲಿ ತಪ್ಪೇನಿದೆ, ನಮಗೇನಿದ್ರು ದ್ವೇಷ ಇರೋದು ಶಾರದೆ ಮತ್ತೆ ಸಿದ್ದು ಮೇಲಿರೋದು, ಯಾವುದೋ ಕೊಪ್ಪನ ಮಗು ಮೇಲೆ ತೋರ್ಸೋಕ್ಕಾಗುತ್ತಾ ಅಂತ ಅನ್ಬೇಕಾದ್ರೆ ಏನು ಡ್ಯಾಡ್ ಈ ರೀತಿ ಮಾತಾಡ್ತಿದ್ದೀರಾ, ದೀಪಗೂ ಸಹ ಶಾರದಾ ಬುದ್ಧಿನೇ ಇರೋದು, ಮಮ್ಮ ಏನಕ್ಕೆ ಹೋಗ್ಬೇಕಿತ್ತು ಆ ದೀಪು ನೋಡೋಕೆ ಅಂತ ಜ್ಯೋತಿಕ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಇದೆಲ್ಲ ಮಮ್ಮ ಮಾಡಿದ್ದು ತಪ್ಪಲ್ವ ಡ್ಯಾಡ್ ಅಂತ ಅನ್ಬೇಕಾದ್ರೆ ದಶರಥ ತುಂಬ ಕೋಪ ಮಾಡ್ಕೊಂಡು, ಶಟಪ್ ಜೋ, ಇನ್ನೊಂದು ಮಾತಾಡಿದ್ರು ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ, ಏನು ಬೇಕು ಅದನ್ನೇ ಮಾತಾಡ್ತೀಯ. ಅವತ್ತು ಸಿದ್ದು ಬಂದುಬಿಟ್ಟು ಅಂಗಲಾಚಿ ಗೋಗರ್ದ, ಮಗುಗೆ ಸ್ವಲ್ಪ ದುಡ್ಡು ಕೊಡಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಸಹ ಅವ್ನು ಆಡ್ತಾ ಇರೋದು ನಾಟಕ ಅಂತ ನೀನು ನಮ್ಮನ್ನೆಲ್ಲ ಸುಳ್ಳು ಹೇಳಿ ನಂಬಿಸ್ದೆ. ಹಾಗೆ ಅವನಿಗೆ ತುಂಬ ಅವಮಾನನೂ ಸಹ ಮಾಡಿದೆ. ಆದರೆ ನಾವು ನಿಮ್ಮ ಮಾತನ್ನ ಕೇಳಿಕೊಂಡು ಇವತ್ತು ಮಾನವೀಯತೆಯೂ ಸಹ ನಾವು ಕಳ್ಕೊಬಿಟ್ವಿ ಅಂತ ತುಂಬ ಕೋಪದಿಂದ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇದರಿಂದ ನನಗೆ ಪಶ್ಚಾತ್ತಾಪ ಎಷ್ಟಾಗ್ತಿದೆ ಅಂತಂದರೆ ನನಗೆ ಮಾತ್ರ ಗೊತ್ತು, ಅದನ್ನು ನನಗೆ ಮರೆಯೋಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ದಿನ ಯಾರಾದರೂ ಸಹ ಈ ಥರ ಕೇಳಿದರೆ ದಯವಿಟ್ಟು ಈ ರೀತಿ ಸುಳ್ಳು ಹೇಳೋದು ನಾನು ನಿಲ್ಲಿಸು ಆಯಿತಾ, ಅದು ನಮ್ಮ ಶತ್ರುನೇ ಆಗಿದ್ರೂ ಪರವಾಗಿಲ್ಲ, ಈ ರೀತಿ ಅವರಿಗೆ ಮೋಸ ಮಾಡಬೇಡ, ಹುಷಾರಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಬೇಕು ಬೇಕು ಅಂತ ಕಣ್ಣೀರು ಹಾಕ್ಕೊಂಡು ನಾಟಕ ಮಾಡ್ಕೊಂಡು ತಾತ ನೋಡಿದ್ರ ಡ್ಯಾಡ್ ನನ್ನನ್ನೇ ಬೈತಾ ಇದ್ದಾರೆ ನೋಡಿ ತಾತ ಅಂತ ತಾತನಿಗೆ ಹೇಳ್ತಾ ಇರ್ತಾನೆ. ಹಾಗೆ ತಾತನೂ ಸಹ ತುಂಬ ಕೋಪ ಮಾಡ್ಕೊಂಡು ದಶರಥ ಹೇಳಿದ್ರಲ್ಲಿ ತಪ್ಪೇನಿಲ್ಲ ಅಂತ ಅಂದಾಗ ಈ ಕಡೆ ಜ್ಯೋತಿಕನಿಗೆ ಶಾಕ್ ಆಗ್ತಿರುತ್ತೆ. ಮಗು ಹುಷಾರಿಲ್ಲ ಅಂತ ಅವನು ಅಷ್ಟು ಸಲ ನಮ್ಮ ಹತ್ರ ಕೇಳ್ಕೊಂಡ, ಆದರೆ ಅವ್ನು ಹೇಳ್ತಿರೋದೆಲ್ಲ ಸುಳ್ಳು ಅಂತ ನೀನು ನಮ್ಮ ಹತ್ರನೇ ಸುಳ್ಳು ಹೇಳ್ಬಿಟ್ಟಿಯಲ್ಲ, ಅದು ನೀನು ಮಾಡಿದ ತಪ್ಪಲ್ವಾ ಅಂತ ಬೈತಾ ಇದ್ರೆ ಈ ಕಡೆ ಜ್ಯೋತಿಕನಿಗಂತೂ ಶಾಕ್ ಮೇಲೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಒಂದು ಮಗು ಪ್ರಾಣ ವಿಷಯದಲ್ಲಿ ನೀನು ಸುಳ್ಳು ಹೇಳಿದ್ದು ತಪ್ಪು ಪುಟ ಅಂತ ಮಗು ಕೊಡ್ದಂಗೆ ಅಂದ್ಬಿಟ್ಟು ತಾತ ಹೊರಟು ಹೋಗ್ತಾ ಇದ್ರೆ ಜ್ಯೋತಿಕನಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ದಶರಥನ ಸಹ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಸುಮಿತ್ರಾ ಪಾರಿಜಾತನ ಕೈಲಿರೋ ಬ್ಯಾಗ್ನ ಕಿತ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ವಿಮಲ ಮುರಳಿ ಸಹ ತಮ್ಮ ಪಾಡಿಗೆ ತಾನು ರೂಮಿಗೆ ಹೋಗ್ತಿದ್ರೆ ಪಾರಿಜಾತ ಮತ್ತು ಜ್ಯೋತಿಕ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಟೆನ್ಷನ್ ಮಾಡ್ಕೊಂಡಿಬ್ರು ಹಾಗೆ ಒಬ್ಬೊಬ್ಬರು ಮುಖನ ನೋಡ್ತಾ ನಿಂತ್ಕೋತಾರೆ. ಹಾಗೆ ಇನ್ನೊಂದು ಕಡೆ ಶಾರದಾ ಏನು ಸರ್ ಸಣ್ಣ ಮಕ್ಳು ಥರ ಆಡ್ತಾ ಇದ್ದೀರಾ ಅಂತ ಅಂದಾಗ, ಯಾಕೆ ಶಾರದಾ ಅವರೇ ಸಂಕೋಚ ಪಟ್ಕೋತೀರಾ, ಈಗೇನು ನಾನು ಬಟ್ಟೆ ಒಗಿಬಾರ್ದು ಅಂತಲ್ಲ ನಿಮಗೆ ಸಂಕೋಚ ಇರೋದು, ನೀವು ಬಟ್ಟೆ ತೊಳೀರಿ ನಾನು ಅದನ್ನು ಜಾಲಾಡ್ಬಿಟ್ಟು ಒಣಾಕ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸರಿ ಅಂತ ಶಾರದಾ ಒಪ್ಕೋತಾಳೆ. ಹಾಗೆ ಶಾರದಾ ಬಟ್ಟೆ ತೊಳೆದು ಕೊಡ್ತಿರ್ಬೇಕಾದ್ರೆ ಕೊಡಿ ಕೊಡಿ ನಾನು ಒಣಾಕ್ತೀನಿ ಅಂತ ಶಾರದನ ಕೈಯಿಂದ ಕಿತ್ಕೊಂಡು ಸಿದ್ದು ಒಣಾಕ್ತಾ ಇರ್ತಾನೆ. ಹಾಗೆ ಮತ್ತು ಶಾರದವರೇ ನಾನು ನೀರು ಹಾಕ್ತೀನಿ ಅಂತ ಅಂದ್ಬಿಟ್ಟು ಇರಬರ ನೀರನ್ನೆಲ್ಲ ಒಯ್ತಾ ಇರಬೇಕಾದ್ರೆ ಏನು ಸರ್ ಈ ರೀತಿ ಮಾಡ್ತಾ ಇದ್ದೀರಾ, ಈ ರೀತಿ ನೀರು ಮತ್ತು ಸೋಪನ್ನ ವೇಸ್ಟ್ ಮಾಡಿದರೆ ನಿಮಗೆ ಅದರ ದುಡ್ಡಿನ ಬೆಲೆ ಗೊತ್ತಾ ಅಂತ ಅಂದಾಗ, ಏನೊಂದು ಸೋಪಿನ ಬೆಲೆ 10 ರೂಪಾಯಿ ಅಷ್ಟೇ ಅಲ್ವಾ ಅಂದಾಗ, ಅಲ್ಲ ಅಲ್ಲ ಈ ಸೋಪಿನ ಬೆಲೆ 20 ರೂಪಾಯಿ ಅಂತ ಹೇಳ್ತಾ ಇರ್ತಾಳೆ. 20 ರೂಪಾಯಿ ಅಷ್ಟೇನಂತ ಅಂದಾಗ, ಬಿಡಿ ಸರ್ ನಿಮ್ಮ ಜೊತೆ ಮಾತಾಡೋಕ್ಕಾಗಲ್ಲ ಅಂತ ಬಟ್ಟೆ ತೊಳಿತಿರ್ಬೇಕಾದ್ರೆ ನೀರನ್ನ ಮಿಸ್ಸಾಗಿ ಅವನ ಮೇಲೆ ಚೆಲ್ಬಿಡ್ತಾಳೆ. ಏನು ಶಾರದವರೇ ಈ ರೀತಿ ಮಾಡ್ತೀರಲ್ಲ, ಈ ಥರ ನೀರು ಚೆಲ್ಲಿದರೆ ನನಗೆ ತುಂಬ ಚಳಿಯಾಗುತ್ತೆ ಅಂತ ಅಂದಾಗ, ಸಾರಿ ಸರ್ ಬೇಕು ಅಂತ ನಾನು ಮಾಡಲಿಲ್ಲ ಅಂತ ಅಂದಾಗ, ನಾನು ಬೇಕು ಅಂತ ಏನು ಕೇಳಲಿಲ್ಲ ಬಿಡ್ರಿ, ಇವಾಗ ಕೊಡ್ರಿ ನಾನು ಬಟ್ಟೆ ಒಣಾಕ್ತೀನಿ ಅಂತ ಕಿತ್ಕೊಂಡು ಒಣಾಕ್ತಾ ಇರ್ತಾನೆ. ಮತ್ತು ಶಾರದಾ ಇದೇನು ಮಕ್ಕಳಾಟ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಾವು ಬಟ್ಟೆ ತೊಳೆಯೋಕ್ಕೆ ಬಂದಿರೋದು ಅಂತ ಬೈಕೊಂಡು ಹಂಗೆ ಬಟ್ಟೆ ಒಣಕಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಸೋಪ್ ಜಾರಿ ಹಾಗೆ ಕೆಳಗಡೆ ಬೀಳಕ್ಕೆ ಹೋದಾಗ ಸಿದ್ದು ಇಟ್ಕೊಬಿಡ್ತಾನೆ. ಒಬ್ರು ಮುಖ ಒಬ್ರು ನೋಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಮನೆ ಓನರ್ ಬರ್ತಾರೆ. ಅವ್ರು ಬಂದ್ಬಿಟ್ಟು ಕೆಮ್ತಿರ್ಬೇಕಾದ್ರೆ ಇಬ್ಬರು ಸಡನ್ನಾಗಿ ನಿಂತ್ಕೋತಾರೆ. ಏನರಪ್ಪ ಇದು ಬಟ್ಟೆ ಒಗೆಯೋ ಜಾಗ, ಅದನ್ನು ಬಿಟ್ಬಿಟ್ಟು ನೀವು ಇದನ್ನು ಸ್ವಿಟ್ಜರ್ಲ್ಯಾಂಡ್ ಅಂತ ಅನ್ಕೋಬಿಟ್ಟು ಇಬ್ಬರು ಡುಯೆಟ್ ಆಡ್ತಾ ಇದ್ದೀರಾ ಅಂತ ಅಂದಾಗ ಇಬ್ರಿಗೂ ಸ್ವಲ್ಪ ನಾಚಿಕೆ ಆಗಿ ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆ ಶಾರದಾ ಹೇಳ್ತಿರ್ತಾಳೆ, ಏನಿಲ್ಲ ಸರ್ ನಾನು ಸೋಪ್ ಜಾರಿ ಬೀಳ್ತಾ ಇದ್ದೆ ಮಿಸ್ ಆಗಿ, ಹಂಗಾಗಿ ಅವರು ಇಟ್ಕೊಂಡ್ರು ಅಂತ ಅಂದಾಗ ಸರಿ ತಾಯಿ ಅಂತ ಓನರ್ ಹೇಳ್ತಿರ್ಬೇಕಾದ್ರೆ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ. ಅದು ಹೋಗಿ ಹೋಗಿ ಶಾರದವರು ಡ್ಯೂಯೆಟ್ ಆಡ್ತಿದ್ದಾರೆ ಅಂತ ಓನರ್ ಹೇಳ್ತಿದ್ದಾರಲ್ಲ, ಇದು ಒಂಥರ ಚೆನ್ನಾಗಿದೆ ಅಂತ ಒಳೊಳಗೆ ನಗಾಡ್ತಾ ಇರ್ತಾನೆ.
ಹಾಗೆ ಓನರ್ ಮತ್ತೆ ಹೇಳ್ತಾ ಇರ್ತಾರೆ, ಸರಿ ಸರಿ ಬೇಗ ಬಟ್ಟೆ ಒಗೆದು ಮುಗಿಸ್ಕೊಳ್ಳಿ, ನಾಳೆಯಿಂದ ಬೇಗ ಒಗೀರಿ, ಯಾಕೆಂತ ಅಂದರೆ ನೀವಿಬ್ಬರು ಸಹ ಬಟ್ಟೆ ಒಗೆಯೋದನ್ನು ನೋಡಿ ನಮ್ಮ ವಠಾರದವರೆಲ್ಲರಿಗೂ ಸಹ ಇನ್ಸ್ಪಿರೇಷನ್ ಆಗುತ್ತೆ. ಆಮೇಲೆ ಇನ್ನೇನು ಕೆಲಸ ಮಾಡಲ್ಲ, ಅವರಿಬ್ಬರು ಬರೀ ಯಾವಾಗಲೂ ಸಹ ಬಟ್ಟೆನೇ ಒಗಿತಾ ಇರ್ತಾರೆ, ವಠಾರದವ್ರ ಗಂಡ ಹೆಂಡತಿ ಎಲ್ಲ ಬಟ್ಟೆನೇ ಒಗಿತಾ ಇರ್ತಾರೆ ಅಷ್ಟೇ ಅಂತ ನಗಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಓನರ್ ಹೇಳ್ತಾ ಇರ್ತಾರೆ, ಇಲ್ಲ ಅಂತ ಅಂದರೆ ಅವ್ರ ಬಟ್ಟೆ ಒಗೆಯೋ ಸೌಂಡಿಗೆ ನನಗೆ ನಿದ್ದೆನೂ ಬರಲ್ಲ, ಹಾಗೆ ನೆಮ್ಮದಿನೇ ಹಾಳು ಅಂತ ಅಂತ ಇರಬೇಕಾದ್ರೆ ಸರಿ ಸರ್ ನಾಳೆಯಿಂದ ಬೇಗ ಬಟ್ಟೆ ಒಗಿತೀವಿ ಅಂತ ಅಂದಾಗ ಓನರ್ ಹೊರಟು ಹೋಗ್ತಾ ಇರಬೇಕಾದ್ರೆ ಮತ್ತೆ ಶಾರದಾ ಬಟ್ಟೆ ತೊಳೆದು ಒಣಹಾಕಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಕೊಡ್ರಿ ಕೊಡ್ರಿ ನಾನು ಬೇಗ ಒಣಾಕ್ತೀನಿ ಅಂತ ಸಿದ್ದು ಕೈಯಿಂದ ಕಿತ್ಕೊಂಡಾಗ, ಅಯ್ಯೋ ಸರ್ ನಾನು ಔಷಧಿ ತರದೆ ಮರ್ತುಬಿಟ್ಟೆ, ದೀಪುಗೆ ಔಷಧಿ ತರಬೇಕಿತ್ತು ಅಂತ ಅಂದಾಗ, ಅಷ್ಟೇ ತಾನೇ ಫಸ್ಟು ಕೆಲಸನ ಮುಗ್ಸೋಣ, ಆಮೇಲೆ ಹೋಗಿ ಇಬ್ಬರು ಔಷಧಿ ತಗೋಣ, ಒಗ್ಗಟ್ಟಿನಲ್ಲಿ ಬಲ ಇದೆ ಶಾರದವರೇ, ಇಬ್ಬರೂ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ ಅಂದರೆ ಇಬ್ಬರು ಸಹ ಸಂಸಾರನ ಚೆನ್ನಾಗಿ ನಾವು ಸಾಗಿಸ್ಕೊಂಡು ಹೋಗ್ಬೋದು ಅಂತ ಅಂದಾಗ ಶಾರದಾ ಒಬ್ಬಳೇ ನಗಾಡ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಇಬ್ಬರು ಸಹ ಮಾತ್ರೆ ತೊಗೊಳಕ್ಕೆ ಅಂತ ಮೆಡಿಕಲ್ಗೆ ಬರ್ತಾರೆ. ಹಾಗೆ ಟ್ಯಾಬ್ಲೆಟ್ ಎಲ್ಲ ತೊಗೊಬಿಟ್ಟು ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ದೀಪು ಒಂದು ಮೊಬೈಲ್ ಕೊಟ್ಟಿದ್ಲಲ್ಲ, ಆ ಮೊಬೈಲ್ಗೆ ಒಂದು ಚಾರ್ಜರ್ ತೊಗೊಳ್ಳೋಣ ಆಯಿತಾ ಅಂತ ಅಂದ್ಬಿಟ್ಟು ಆ ಮೊಬೈಲ್ಗೆ ಚಾರ್ಜರ್ ತೊಗೊಂಡು ಬರ್ತಾ ಇರ್ತಾರೆ. ಇನ್ನೇನಾದರೂ ತೊಗೋಬೇಕಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ಇನ್ನೇನು ತೊಗೊಳಂಗಿಲ್ಲ, ಬನ್ನಿ ಹೋಗೋಣ ಬೇಗ ಮನೆಗೆ ಅಂತ ಶಾರದಾ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನಿಧಾನಕ್ಕೆ ಹೋಗೋಣ ಬಿಡ್ರಿ, ಯಾಕೆಂತ ಅಂದರೆ ನಾವು ಮನೆಗೆ ಹೋದರೆ ಯಾವಾಗಲೂ ಇದ್ದಿದ್ದೆ, ಇವಾಗ ಈ ಜೊತೇಲಿ ಹೋಗ್ತಾಯಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ, ಆ ಮೂಮೆಂಟ್ನ ನಾನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ, ನಿಧಾನಕ್ಕೆ ಮನೆಗೆ ಹೋಗೋಣ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೇನೊಂದು ಕಡೆ ಶಾರದಾ ಸಿದ್ದು ಮುಖ ನೋಡಿಕೊಂಡು ಎಲ್ಲ ಕಡೆ ಕಾರಲ್ಲಿ ಹೋಗ್ತಾ ಇದ್ದಾರೆ ಇವರು, ಇವಾಗ ನೋಡಿದರೆ ನನ್ನ ಜೊತೆ ನಡ್ಕೊಂಡು ಬರ್ತಾ ಇದ್ದಾರಲ್ಲ, ಇದಕ್ಕೆಲ್ಲ ನಾನೇ ಕಾರಣ ಅಂತ ನನಗನ್ಸುತ್ತೆ. ಆದರೂ ಸಹ ಚಿಕ್ಕ ಚಿಕ್ಕ ವಿಷಯಗಳಿಗೆ ಎಷ್ಟು ಖುಷಿ ಪಡ್ತಾರೆ ಅಂತ ಅವ್ರ ಮುಖನ ನೋಡ್ತಾ ಇರಬೇಕಾದ್ರೆ ಸಿದ್ದು ಏನು ಶಾರದವ್ರೆ ನನ್ನ ಮುಖ ನೋಡ್ತೀರಾ, ಈ ರೀತಿ ನೋಡಿದರೆ ನನಗೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇಬ್ಬರು ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಶಾರದವರು ನೀವು ನೀರು ಕಾಸಕ್ಕೆ ಒಂದು ಕಾಯಿಲ್ ಬೇಕು ಅಂತ ಹೇಳ್ತಿದ್ರಲ್ಲ, ಆ ಹೀಟ್ರಲ್ಲಿ ಸಿಗುತ್ತೆ ಅಂತ ಅನ್ಸುತ್ತೆ, ತೊಗೊಳ್ಳೋಣ ಅಂತ ಅಂದಾಗ ಬೇಡ ಸರ್ ಇನ್ನೊಂದು ದಿನ ತಗೊಂಡ್ರಾಗುತ್ತೆ, ಬನ್ನಿ ಹೋಗೋಣ ಅಂತ ಸಿದ್ದುಗೆ ಹೇಳ್ತಾ ಇರ್ತಾಳೆ. ಅಯ್ಯೋ ಬನ್ನಿ, ದುಡ್ಡು ಕೊಡ್ದಿದ್ರೇನು ನೋಡೋಕ್ಕೇನು, ನೋಡ್ಕೊ ಬರೋಣ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿರೋರು ಓನರು ಕೇಳ್ತಾ ಇರ್ತಾರೆ, ಸರ್ ವಾಷಿಂಗ್ ಮಿಷಿನು ಫ್ರಿಡ್ಜು ಏನಾದರೂ ಬೇಕಿತ್ತ ಅಂತ ಅಂದಾಗ, ನಮಗೆ ಅದೆಲ್ಲ ಏನು ಬೇಡ, ಒಂದು ಕಾಯಿಲ್ ಬೇಕಿತ್ತು ಅಂತ ಅಂದಾಗ, ಓ ಹೀಟ್ರ್ ಬೇಕಿತ್ತಾ ನೀರು ಕಾಸಕ್ಕೆ, ಬನ್ನಿ ತೋರಿಸ್ತೀನಿ ಅಂತ ಓನರ್ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಸಿದ್ದು ಹೀಟರ್ ಕಾಯಿಲ್ನ ತೊಗೊಂಡು ಬಂದು ಬಿಲ್ ಹಾಕ್ಸೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಅಲ್ಲಿರೋ ಓನರು ಹೇಳ್ತಾ ಇರ್ತಾರೆ, ಸರ್ ನಮ್ಮ ಶಾಪಿಗೆ ಬಂದವ್ರಿಗೆಲ್ಲರಿಗೂ ಸಹ ಒಂದು ಗಿಫ್ಟ್ ಕಾರ್ಡ್ ಕೊಡ್ತಿದ್ದೀವಿ ಅಂದಾಗ ಇದೇನು ಮಾಡೋದು ಅಂತ ಶಾರದಾ ಕೇಳ್ತಾ ಇರ್ತಾಳೆ. ಇಲ್ಲಿ ನಾಳೆ ಕೂಪನ್ ಕಾಯಿ ಅಂತ ತೆಗಿತೀವಿ, ಅದರಲ್ಲಿ ಯಾರಿಗಾದರೂ ನಂಬರ್ಗೆ ಇದು ಗಿಫ್ಟ್ ಹೊಡೆದ್ರೆ ಅವ್ರ ಮನೆಗೆ ನಾವು ವಾಷಿಂಗ್ ಮಿಷಿನು ಫ್ರಿಡ್ಜು ಎಲ್ಲನೂ ಸಹ ಕೊಡ್ತೀವಿ ಅಂತ ಅಂದಾಗ, ಓ ಹೌದಾ, ತುಂಬ ಒಳ್ಳೆ ಐಡಿಯಾ ಮಾಡಿದ್ದೀರಾ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಆ ಗಿಫ್ಟ್ ಕಾರ್ಡನ್ನ ನೀವು ಹುಷಾರಾಗಿ ಇಟ್ಕೋಬೇಕು ಅಂತ ಅಂದಾಗ ಶಾರದಾ ಇಟ್ಕೊಂಡು ಹೋಗ್ಬೇಕಾದ್ರೆ ಸರಿ ಅಂತ ಅಂದ್ಬಿಟ್ಟು ತೊಗೊಂಡು ಹೊರಗಡೆ ಹೋಗ್ತಾ ಇರ್ತಾರೆ. ಹಾಗೆ ಇಬ್ಬರು ಖುಷಿಯಿಂದ ರೋಡಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. Thank you friends.